Darshan ಅವರು ರಿಲೀಸ್ ಆಗಿ ಈಗ ಮನೆಯಲ್ಲಿದ್ದಾರೆ. ಮುಂದಿನ ತಿಂಗಳಿಂದ ಶೂಟಿಂಗ್ ಹೋಗುವ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದೆ. ಡೆವಿಲ್ ಶೂಟಿಂಗ್ ಅರ್ಧದಲ್ಲಿ ನಿಲ್ಲಿಸಿ ಹೋಗಿದ್ರು, ಈಗ ಮತ್ತೆ ಅದು ಶೂಟಿಂಗ್ಗೆ ಬರಲಿದೆ ಅಂತ ಚಿತ್ರತಂಡ ಹೇಳಿದೆ. ಆದರೆ ಸದ್ಯಕ್ಕೆ ಅವರು ಬರಲ್ಲ, ಉಳಿದ ಕಲಾವಿದರ ಪಾತ್ರಗಳನ್ನು ಶೂಟಿಂಗ್ ಮಾಡಲಾಗುವುದು ಅಂತ ಹೇಳಿಕೊಂಡಿದೆ. ಅದರ ಜೊತೆ ದಿನಕರ್ ತೂಗುದೀಪ್ ಅವರು ಮುಂದಿನ ವರ್ಷ ಅಂದರೆ 2025-26ಕ್ಕೆ darshan ಅವರ ಸಿನಿಮಾ ಖಂಡಿತ ಮಾಡ್ತೇನೆ, ಇದರಲ್ಲಿ ಯಾವ ಸಂಶಯ ಬೇಡ ಅಂತ ಗಟ್ಟಿ ನಿರ್ಧಾರವಾಗಿ ಹೇಳಿದ್ದಾರೆ. ಹಾಗಾಗಿ ಮುಂದಿನ ಸಿನಿಮಾ ದಿನಕರ್ ತೂಗುದೀಪ್ ಅವರು ಮಾಡಲಿದ್ದಾರೆ ಅಂತ ಈ ಮೂಲಕ ಅವರು ಹೇಳಿದ್ದಾರೆ. ಪತ್ರಿಕಾ ಪ್ರಕಟಣೆಯಲ್ಲಿ, ಪತ್ರಿಕಾ ಸಂದರ್ಶನದಲ್ಲಿ ಈ ವಿಷಯವನ್ನು ಅವರು ತಿಳಿಸಿದ್ದಾರೆ. ಸಲಾರ್ 1 ದೊಡ್ಡ ಮಟ್ಟಿನ ಸಕ್ಸಸ್ ಕಂಡಿತ್ತು. ಈಗ ಅದರ ಎರಡನೇ ಭಾಗ ಶೂಟಿಂಗ್ ಶುರು ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಿನಿಮಾ 2026ಕ್ಕೆ ಬಂದರೂ ಬರ್ಬೋದು, ಅಧಿಕೃತ ಮಾಹಿತಿ ಇಲ್ಲ. ಶೂಟಿಂಗ್ ಅಂತೂ ಪ್ರಾರಂಭವಾಗಿದೆ ಅಂತ ಸಿನಿಮಾ ಬಲ್ಲ ಮೂಲಗಳು ಹೇಳುತ್ತಿವೆ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತಷ್ಟು ವಿಡಿಯೋಗಳನ್ನು ನಮ್ಮ ಚಾನಲಲ್ಲಿ ನೋಡ್ತಾ ಇರಿ. ನಮಸ್ಕಾರ, thank you.